ಬೆಳಗಾವಿ ನಗರದಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ನಡೀತಾ ಇದೆ. ಪ್ರತಿ ವರ್ಷ ನಡೆಯುವಂಥದಕ್ಕಿಂತ ಬಹಳ ಒಂದು ಸಂಘಟನೆ ಮುಖಾಂತರ ಬೇರೆ ಬೇರೆ ಸಂಘಟನೆ ಎಲ್ಲರೂ ಕೂಡ್ಕೊಂಡು ಬಹಳ ಸಂಘಟಿತವಾಗಿ ಒಂದು ಒಳ್ಳೆಯ ರೀತಿಯಾದಂಥ ಬಸವ ಜಯಂತಿ ಕಾರ್ಯಕ್ರಮ ಬೆಳಗಾವಿಯಲ್ಲಿ ಇದೊಂದು ಇತಿಹಾಸ ನಿರ್ಮಾಣ ಮಾಡುವಂಥದ್ದು. ಇದರ ಮುಖಾಂತರ ಬಸವಣ್ಣವರ ತತ್ವ, ಶರಣ, ಆ ಸಂದೇಶ ಏನಿದೆಲ್ಲ ಅದನ್ನ ಜನರಿಗೆ ತಲುಪಿಸುವಂಥದ್ದು, ಇನ್ನೂ ಹೆಚ್ಚು ಪ್ರಚುರಗೊಳಿಸುವಂಥ ಕೆಲಸ ಈ ಒಂದು ಮೆರವಣಿಗೆ ಮುಖಾಂತರ ಆಗ್ತದೆ.
ಅಲ್ಲ, ಲಿಂಗಾಯತ ಸಂಘಟನೆಗಳು ಎಲ್ಲರೂ ಒಳಗೊಂಡಿದ್ದಾರೆ. ಅಂದ್ರೆ
ಎಲ್ಲ ಲಿಂಗಾಯತ ಸಂಘಟನೆಗಳು ಬಹುಶಃ ಒಂದು 10, 15, 20 ಸಂಘಟನೆಗಳು ಎಲ್ಲರೂ ಕೂಡ್ಕೊಂಡು ಒಗ್ಗಟ್ಟಿನಿಂದ ಸಭೆಯನ್ನು ಮಾಡಿ ಕೋಆರ್ಡಿನೇಟ್ ಆಗಿ ಇವತ್ತು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬೆಳಗಾವಿ ನಗರ ಇರ್ಬೋದು, ಬೆಳಗಾವಿ ಇಡೀ ಒಂದು ಗ್ರಾಮಾಂತರ ಪ್ರದೇಶ ಎಲ್ಲ ಕಡೆನೂ ಸಹಿತ, ಎಲ್ಲ ತಾಲೂಕುಗಳಿಂದಲೂ ಸಹಿತ ಇವತ್ತು ಬಸವ ಶಿಷ್ಯರು ಎಲ್ಲರೂ ಬಂದಿದ್ದಾರೆ. ಬಸವ ತತ್ವಗಳ ನಂಬಿಕೆ ಇಟ್ಟಂತವ್ರು ಎಲ್ಲರೂ ಭಾಗವಹಿಸಿದ್ದಾರೆ.
ಸರ್, ಈಗ ರಾಜ್ಯದಲ್ಲಿ ಜಾತಿ ಗಣತಿ ವರದಿ ವಿಚಾರವಾಗಿ ಬಹಳ ವಿರೋಧ ವ್ಯಕ್ತ ಆಗಿತ್ತು. ಈಗ ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ ಜನಗಣತಿ ವಿಚಾರವಾಗಿ.
ನೋಡಿ, ಜಾತಿ ಗಣತಿ ಮಾಡುವಂತ ಅಧಿಕಾರ ಇರುವುದು ಕೇಂದ್ರ ಸರ್ಕಾರಕ್ಕೆ. ಆ ನಿರ್ಧಾರವನ್ನು ಮೋದಿಯವರು ತೆಗೆದುಕೊಂಡಿದ್ದಾರೆ. ಬಹಳ ದಿವಸದ ಬೇಡಿಕೆ ಇತ್ತು, ಅದನ್ನು ಈಡೇರಿಸಿದ್ದಾರೆ. ಹೀಗಾಗಿ ಇಡೀ ದೇಶದಲ್ಲಿ ಜಾತಿ ಗಣತಿ ನಡೆಯುವುದರಿಂದ ಅದಕ್ಕೆ ಎಲ್ಲ ಪ್ರತಿಪಕ್ಷದವರು ಎಲ್ಲರೂ ಸಹಕಾರ ಮಾಡಿದ್ರೆ ಒಂದು ವೈಜ್ಞಾನಿಕವಾದಂತ ಜಾತಿ ಗಣತಿ ಆಗಲಿಕ್ಕೆ ಸಾಧ್ಯತೆ. ಇದೊಂದು ಇತಿಹಾಸ ನಿರ್ಮಾಣ ಆಗ್ತದೆ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.